Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಸಮಯ. ಆವಾಗ ರಾಹುಲ್ ಗಾಂಧಿಗೆ ರಾಜಕೀಯವಾಗಿ ಕಷ್ಟದ ದಿನಗಳು. ಅಮೇಠಿಯಲ್ಲಿ Rahul Gandhi ಗೆಲ್ಲುವುದು ಕಷ್ಟ ಎಂಬ ವರದಿ ಪಕ್ಷದ ಕೈ ಸೇರಿತ್ತು. ಹೀಗಾಗಿ ರಾಹುಲ್ ಗಾಂಧಿಗೆ ಒಂದು ಸೇಫ್ ಕ್ಷೇತ್ರ ಹುಡುಕಿದಾಗ ಕಣ್ಣಿಗೆ ಬಿದ್ದಿದ್ದು ಕೇರಳದ ವಯನಾಡ್ ಲೋಕಸಭಾ ಕ್ಷೇತ್ರ. ಅದರಂತೆ Rahul Gandhi ವಯನಾಡಿನಲ್ಲಿ ನಿಂತು ಗೆದ್ರು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮತ್ತೆ ಗೆದ್ರು. ಈಗ ವಯನಾಡನ್ನ ತ್ಯಜಿಸಿ ಅವರು ರಾಯ್ಬರೇಲಿಯನ್ನ ಉಳಿಸಿಕೊಳ್ಳಲು ನಿರ್ಧಾರ ಮಾಡಿದ್ದಾರೆ. ವಯನಾಡಿಗೆ ಪ್ರಿಯಾಂಕಾ ಗಾಂಧಿ ಅಭ್ಯರ್ಥಿ ಅಂತ Congress ಪಕ್ಷ ಘೋಷಣೆ ಮಾಡಿದೆ. ಇದರಿಂದ ಇಡೀ Congress ಪಾಳೆಯ ಖುಷಿಯಲ್ಲಿದೆ. ಎಲ್ಲರೂ ಅದೇ ಖುಷಿಯಲ್ಲಿ ಮೈ ಮರೆತಿದ್ದಾರೆ. ಆದರೆ ನಾವು ಈ ಸಮಯದಲ್ಲಿ ವಯನಾಡಿನಲ್ಲಿ ಮುಸ್ಲಿಮರ ರಾಜಕಾರಣಕ್ಕೆ ಆಗಿರುವ ಹಾನಿಯನ್ನ ನೋಡಬೇಕಾಗಿದೆ. ನಿಮ್ಗೆ ಗೊತ್ತಿರಲಿ, ಮುಸ್ಲಿಂ ಅಭ್ಯರ್ಥಿಗಳು ಎಲೆಕ್ಷನ್ಗೆ ನಿಂತರೆ ಗೆಲ್ಲಬಲ್ಲ ಈ ದೇಶದ ಕೆಲವೇ ಕೆಲವು ಲೋಕಸಭಾ ಕ್ಷೇತ್ರಗಳಲ್ಲಿ ವಯನಾಡ್ ಲೋಕಸಭಾ ಕ್ಷೇತ್ರ ಕೂಡ ಒಂದು. ಯಾಕಂದ್ರೆ ಅಲ್ಲಿ ನಲವತ್ತೆಂಟು ಪರ್ಸೆಂಟ್ ಮುಸ್ಲಿಮರಿದ್ದಾರೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಈ ಕ್ಷೇತ್ರ ರಚನೆಯಾದ ನಂತರದಲ್ಲಿ ಎರಡ್ ಸಾವಿರದ ಒಂಬತ್ತು ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಕ್ಷೇತ್ರವನ್ನ ಮುಸ್ಲಿಂ ಸಂಸದರು ಪ್ರತಿನಿಧಿಸಿದರು. ಅವರ ಹೆಸರು ಎಂ ಐ ಶಾನವಾಜ್ ಅಂತ. Congress ನಿಂದ ಎರಡು ಸಲ ಸಂಸದರಾದ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Rahul Gandhi ಅವರ ಕಷ್ಟದ ದಿನಗಳಲ್ಲಿ ವಯನಾಡ್ ಕ್ಷೇತ್ರವನ್ನ ತ್ಯಾಗ ಮಾಡಿದ್ರು. ಆದ್ರೆ ಆ ತ್ಯಾಗ ಮಾಡಿದ ಮುಸ್ಲಿಂ ಸಮುದಾಯಕ್ಕೆ ಈಗ ಅನ್ಯಾಯವಾಗಿದೆ. ಆ ಕ್ಷೇತ್ರ ಮುಸ್ಲಿಮರಿಂದ ಕೈತಪ್ಪಿ ಹೋಗಿದೆ. ರಾಹುಲ್ ಗಾಂಧಿಗೆ ನೆಲೆ ಕೊಟ್ಟ ಆ ಕ್ಷೇತ್ರವನ್ನ ಈಗ ಮುಸ್ಲಿಮರಿಂದ ಕಿತ್ತುಕೊಂಡು ಪ್ರಿಯಾಂಕಾ ಗಾಂಧಿಗೆ ನೆಲೆ ಕಲ್ಪಿಸಲು ಬಳಸಿಕೊಳ್ಳಲಾಗ್ತಾ ಇದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ರಚನೆಯಾದ ಕೇರಳದ ಇಪ್ಪತ್ತನೇ ಲೋಕಸಭಾ ಕ್ಷೇತ್ರ ವಯನಾಡ್. ಈ ಕ್ಷೇತ್ರ ವಯನಾಡ್ ಜಿಲ್ಲೆಯ ಮೂರು ವಿಧಾನಸಭಾ ಕ್ಷೇತ್ರಗಳು, ಮಲಪ್ಪುರಂ ಜಿಲ್ಲೆಯ ಮೂರು ವಿಧಾನಸಭಾ ಕ್ಷೇತ್ರಗಳು ಮತ್ತು ಕಲ್ಲಿಕೋಟೆಯ ಒಂದು ವಿಧಾನಸಭಾ ಕ್ಷೇತ್ರವನ್ನ ಒಳಗೊಂಡಿದೆ. ಅಲ್ಲಿ ನಲವತ್ತೆಂಟು ಪರ್ಸೆಂಟ್ ಮುಸ್ಲಿಂ ಮತದಾರರು ಇದ್ದಾರೆ. ಅವರು ಪಕ್ಕಾ Congress ನ ವೋಟ್ ಬ್ಯಾಂಕ್. ವಯನಾಡ್ ಜಿಲ್ಲೆಯಲ್ಲಿ ಮುಸ್ಲಿಮರ ಪ್ರಮಾಣ ಇಪ್ಪತ್ತ ಎಂಟು ಪರ್ಸೆಂಟ್. ಅದೇ ವಯನಾಡ್ ಲೋಕಸಭಾ ಕ್ಷೇತ್ರದಲ್ಲಿ ಮುಸ್ಲಿಮರ ಪ್ರಮಾಣ ನಲವತ್ತ ಎಂಟು ಪರ್ಸೆಂಟ್ ಇದೆ. ಇನ್ನು ನಲವತ್ತೊಂದು ಪರ್ಸೆಂಟ್ ಹಿಂದೂ ಮತದಾರರು ಕೂಡ ಇದ್ದಾರೆ. ಆದರೆ ಅಲ್ಲಿನ ತೊಂಬತ್ತು ಪರ್ಸೆಂಟ್ ಮತದಾರರು ಜಾತ್ಯತೀತರು. ಅಲ್ಲಿ BJP ಗೆ ಆರೇಳು ಪರ್ಸೆಂಟ್ ಅಷ್ಟೇ ವೋಟ್ ಇತ್ತು. ಈ ಸಲ ಹದಿಮೂರು ಪರ್ಸೆಂಟ್ ವೋಟ್ ಬಂದಿದೆ. ನೂರಲ್ಲಿ ಹೆಚ್ಚಂದ್ರೆ ಹತ್ತು ಮಂದಿಯಷ್ಟೇ BJP ಗರು. ಉಳಿದವರೆಲ್ಲರೂ Congress ಮತ್ತು ಕಮ್ಯುನಿಸ್ಟ್ ಪಕ್ಷವನ್ನ ಅಪ್ಪಿಕೊಂಡಿದ್ದಾರೆ. ಹೀಗಾಗಿ Congress ಅಲ್ಲಿ ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟಿತ್ತು. ಎರಡ್ ಸಾವಿರದ ಒಂಬತ್ತು ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ Congress ನ ಎಂ ಐ ಶಾನವಾಜ್ ಸಂಸದರಾಗಿ ಆಯ್ಕೆಯಾಗಿದ್ರು. ಎರಡ್ ಸಾವಿರದ ಒಂಬತ್ತರಲ್ಲಿ Congress ನ ಮುಸ್ಲಿಂ ಅಭ್ಯರ್ಥಿಗೆ ಐವತ್ತು ಪರ್ಸೆಂಟ್ ವೋಟ್ ಬಂದಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಲವತ್ತ ಒಂದು ಪರ್ಸೆಂಟ್ ವೋಟ್ ಸಿಕ್ಕಿತ್ತು.
ಈ ವಯನಾಡ್ ಲೋಕಸಭಾ ಕ್ಷೇತ್ರ ಸೇಫ್ ಕ್ಷೇತ್ರ ಅಂತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Rahul Gandhi ಬಂದು ವಯನಾಡಿನಲ್ಲಿ ನಾಮಿನೇಷನ್ ಹಾಕಿದ್ರು. ರಾಹುಲ್ ಗಾಂಧಿಗಾಗಿ ಅಂದಿನ ಹಾಲಿ ಸಂಸದ ಶಾನವಾಜ್ ಕ್ಷೇತ್ರವನ್ನ ತ್ಯಾಗ ಮಾಡಿದ್ರು. ವಯನಾಡಿನ ಜನ ಅವರನ್ನ ಅಪ್ಪಿಕೊಂಡ್ರು. Congress ಗೆ ಅರವತ್ತೈದು ಪರ್ಸೆಂಟ್ ವೋಟ್ ಸಿಕ್ಕಿತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ Rahul Gandhi ಅಮೇಠಿಯಲ್ಲಿ ಸೋತರು. ವಯನಾಡ್ನಲ್ಲಿ ನಾಲ್ಕೂವರೆ ಲಕ್ಷ ಮತಗಳ ಅಂತರದಲ್ಲಿ ಗೆದ್ದು ರಾಜಕೀಯ ಪುನರ್ಜನ್ಮ ಪಡೆದುಕೊಂಡ್ರು. ರಾಹುಲ್ ಗಾಂಧಿಯ ರಾಜಕೀಯ ಅಸ್ತಿತ್ವ ಉಳಿಯಿತು. ನಂತರದ ಐದು ವರ್ಷಗಳಲ್ಲಿ Rahul Gandhi ಎದ್ದು ನಿಂತರು, Congress ಪಕ್ಷವನ್ನ ಎದ್ದು ನಿಲ್ಲಿಸಿದ್ರು. ಈ ಸಲ ವಯನಾಡಿನಲ್ಲೂ ಗೆದ್ರು, ರಾಯ್ಬರೇಲಿಯಲ್ಲೂ ಗೆದ್ರು, ಅಮೇಥಿಯಲ್ಲೂ ತನ್ನ ಆಪ್ತನನ್ನ ಗೆಲ್ಲಿಸಿದ್ರು. ಈಗ ಒಂದು ಕ್ಷೇತ್ರಕ್ಕೆ ರಾಜೀನಾಮೆ ಕೊಡಬೇಕು. ಸಹಜವಾಗಿ ರಾಯ್ಬರೇಲಿಯನ್ನ ಉಳಿಸ್ಕೊಂಡು ವಯನಾಡಿಗೆ ರಾಜೀನಾಮೆ ಕೊಡ್ತಾರೆ. ಹೀಗಾಗಿ ಅಲ್ಲಿ ಮತ್ತೆ ಮುಸ್ಲಿಮರಿಗೆ ಅವಕಾಶ ಕಲ್ಪಿಸಬೇಕಾಗಿತ್ತು. ಕಷ್ಟದ ದಿನಗಳಲ್ಲಿ ಕೈ ಹಿಡಿದಿದ್ದ ಮುಸ್ಲಿಮರಿಗೆ ಮತ್ತೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಆದರೆ ರಾಹುಲ್ ಗಾಂಧಿಯಿಂದ ತೆರವಾಗಿರುವ ವಯನಾಡ್ ಕ್ಷೇತ್ರಕ್ಕೆ ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿಯನ್ನ ಕರೆತರಲಾಗ್ತಾ ಇದೆ. ಮುಸ್ಲಿಮರೊಬ್ರು ಗೆದ್ದು ಸಂಸತ್ ಪ್ರವೇಶ ಮಾಡಬೇಕಾಗಿದ್ದ ಕ್ಷೇತ್ರವನ್ನ ಮತ್ತೆ ಗಾಂಧಿ ಕುಟುಂಬಕ್ಕೆ ನೀಡಲಾಗ್ತಾ ಇದೆ. ನಿಮ್ಗೆ ಗೊತ್ತಿರಲಿ, ಈ ದೇಶದಲ್ಲಿ ಮುಸ್ಲಿಂ ಸಂಸದರ ಸಂಖ್ಯೆ ಪ್ರತಿ ಬಾರಿಯೂ ಕಡಿಮೆ ಆಗ್ತಾ ಇದೆ. ಈ ಸಲ ಆಯ್ಕೆಯಾಗಿರುವ ಮುಸ್ಲಿಂ ಲೋಕಸಭಾ ಸದಸ್ಯರ ಸಂಖ್ಯೆ ಕೇವಲ ಇಪ್ಪತ್ತ ನಾಲ್ಕು ಅಷ್ಟೇ. ಹದಿನೈದು ಪರ್ಸೆಂಟ್ ಇರುವ ಮುಸ್ಲಿಮರಿಗೆ ಜನಸಂಖ್ಯೆ ಅನುಸಾರ ಕನಿಷ್ಠ ಎಪ್ಪತ್ತೈದು ಸಂಸದರಾದರೂ ಇರಬೇಕಾಗಿತ್ತು. ಆದ್ರೆ ಇಪ್ಪತ್ತ ನಾಲ್ಕು ಮುಸ್ಲಿಂ ಸಂಸದರಷ್ಟೇ ಇದ್ದಾರೆ. ಅಂದ್ರೆ ಕೇವಲ ನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಅಷ್ಟೇ ಲೋಕಸಭೆಯಲ್ಲಿ ಮುಸ್ಲಿಮರಿಗೆ ಪ್ರಾತಿನಿಧ್ಯ ಸಿಕ್ಕಿದೆ. ಕಳೆದ ಅರವತ್ತು ವರ್ಷಗಳಲ್ಲೇ ಕನಿಷ್ಠ ಮುಸ್ಲಿಂ ಸಂಸದರನ್ನ ಒಳಗೊಂಡ ಲೋಕಸಭೆ ಇದು. ಸಾವಿರದ ಒಂಬೈನೂರ ಐವತ್ತ ಏಳರ ಬಳಿಕ ಇಷ್ಟು ಕಡಿಮೆ ಮುಸ್ಲಿಂ ಸಂಸದರು ಲೋಕಸಭೆಯಲ್ಲಿ ಇರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಲವತ್ತೊಂಬತ್ತು ಮುಸ್ಲಿಂ ಸಂಸದರಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಮೂವತ್ತೈದು ಮುಸ್ಲಿಂ ಸಂಸದರಿದ್ರು. ಆದ್ರೆ ಈಗ ಇಪ್ಪತ್ತ ನಾಲ್ಕಕ್ಕೆ ಕುಸಿದಿದೆ. ಅಲ್ಲದೆ ದೊಡ್ಡ ದೊಡ್ಡ ರಾಜ್ಯಗಳಲ್ಲೂ ಮುಸ್ಲಿಂ ಸಮುದಾಯದ ಸಂಸದರಿಲ್ಲ. ಹಿಂದಿ ಹಾಟ್ಲ್ಯಾಂಡ್ನಲ್ಲಿ ಮುಸ್ಲಿಮರ ಪ್ರಾತಿನಿಧ್ಯ ಇಲ್ಲ. ಗೆದ್ದ ಇಪ್ಪತ್ತ ನಾಲ್ಕು ಮಂದಿ ಮುಸ್ಲಿಂ ಸಂಸದರು ಕೂಡ ಇಂಡಿಯಾ ಒಕ್ಕೂಟಕ್ಕೆ ಸೇರಿದವರು. ಆಡಳಿತದಲ್ಲಿರುವ ಎನ್ ಡಿ ಎ ಒಕ್ಕೂಟದಲ್ಲಿ ಒಬ್ಬರೇ ಒಬ್ರು ಮುಸ್ಲಿಂ ಸಂಸದರಿಲ್ಲ. ನೂತನ ಸರ್ಕಾರದಲ್ಲೂ ಒಬ್ಬನೇ ಒಬ್ಬ ಮುಸ್ಲಿಂ ಮಂತ್ರಿ ಇಲ್ಲ. ಈ ದೇಶದ ಹದಿನೈದು ಪರ್ಸೆಂಟ್ ಜನಸಂಖ್ಯೆಗೆ ಈ ಸರ್ಕಾರದಲ್ಲಿ ಒಬ್ಬನೇ ಒಬ್ಬ ಪ್ರತಿನಿಧಿ ಇಲ್ಲ. ಮೂರು ಪರ್ಸೆಂಟ್ ಇರುವ ಜನರಿಗೆ ಐವತ್ತಕ್ಕೂ ಅಧಿಕ ಸಂಸದರು ಇರುವಾಗ, ಕೇಂದ್ರ ಮಂತ್ರಿಮಂಡಲದಲ್ಲೂ ಮೇಲ್ವರ್ಗದ ಇಪ್ಪತ್ತ ಒಂದು ಮಂದಿ ಸಚಿವರು ಇರುವಾಗ, ಹದಿನೈದು ಪರ್ಸೆಂಟ್ ಜನಸಂಖ್ಯೆಯ ಒಬ್ಬನೇ ಒಬ್ಬ ಮಂತ್ರಿ ಇಲ್ಲ. ಮುಸ್ಲಿಂ ಸಮುದಾಯಕ್ಕೆ ಪಕ್ಷ ರಾಜಕೀಯದಲ್ಲಿ ಮತ್ತು ಅಧಿಕಾರ ರಾಜಕೀಯದಲ್ಲಿ ಇಷ್ಟೆಲ್ಲ ಅನ್ಯಾಯ ಆಗ್ತಿರ್ಬೇಕಾದ್ರೆ ಗಾಯದ ಮೇಲೆ ಬರೆಳದಂತೆ ಯಾರ್ಯಾರ್ಯಾದೋ ರಾಜಕೀಯ ಅಸ್ತಿತ್ವಕ್ಕಾಗಿ ಮುಸ್ಲಿಮರು ಗೆಲ್ಲುವ ಕ್ಷೇತ್ರಗಳನ್ನು ಕೂಡ ಮುಸ್ಲಿಮರಿಂದ ಕಸಿದುಕೊಂಡ್ರೆ ಅದು ಮಹಾ ಅನ್ಯಾಯ. ಮುಸ್ಲಿಂ ಗೆಲ್ಲುವ ಮತ್ತು ಗೆಲ್ಲಬೇಕಾದ ವಯನಾಡ್ ಕ್ಷೇತ್ರವನ್ನ Congress ಪಕ್ಷ ಮುಸ್ಲಿಮರಿಂದ ಕಸಿದುಕೊಂಡು ಪ್ರಿಯಾಂಕಾ ಗಾಂಧಿಗೆ ಕೊಡೋಕೆ ಹೊರಟಿದ್ದು ಮುಸ್ಲಿಮರಿಗೆ ಮಾಡುವ ಅನ್ಯಾಯವಲ್ಲದೆ ಮತ್ತೇನೂ ಅಲ್ಲ. Congress ಪಕ್ಷ ಕೇವಲ ಭಾಷಣದಲ್ಲಿ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡಿದರೆ ಆಗಲ್ಲ, ಕೇವಲ ಬಾಯಿ ಮಾತಿನಲ್ಲಷ್ಟೇ ಮುಸ್ಲಿಂ ಪ್ರೇಮ ತೋರಿಸಿದರೆ ಆಗಲ್ಲ. ಮುಸ್ಲಿಮರಿಗೆ ನ್ಯಾಯ ನೀಡಬೇಕು ಎಂದಾದರೆ ಮುಸ್ಲಿಮರಿಗೆ ಪ್ರಾತಿನಿಧ್ಯ ಕೊಡಬೇಕು. ಮುಸ್ಲಿಮರು ಕೂಡ ಶಾಸಕ ಸಭೆ ಪ್ರವೇಶ ಮಾಡುವಂತೆ ನೋಡಬೇಕು. ಜನಸಂಖ್ಯೆಗೆ ಅನುಗುಣವಾಗಿ ಮುಸ್ಲಿಮರಿಗೆ ಪ್ರಾತಿನಿಧ್ಯ ನೀಡಲು ಅವಕಾಶ ಮಾಡಿಕೊಡ್ಬೇಕು. ಹಿಂದುಳಿದವರ ಜನಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಪ್ರಾತಿನಿಧ್ಯ ಸಿಗಬೇಕು ಎಂದು ಹೋರಾಡುವ Rahul Gandhi ಮುಸ್ಲಿಮರ ಸಂಖ್ಯೆಗೆ ಅನುಗುಣವಾಗಿ ಅವರಿಗೂ ನ್ಯಾಯ ಕೊಡೋಕೆ ಪ್ರಯತ್ನ ಮಾಡಬೇಕು. ಅದರ ಮೊದಲ ಭಾಗವಾಗಿ ವಯನಾಡು ಕ್ಷೇತ್ರದಲ್ಲಿ ಮುಸ್ಲಿಂ ಅಭ್ಯರ್ಥಿಗೆ ಅವಕಾಶ ಮಾಡಿಕೊಟ್ಟು ಪ್ರಿಯಾಂಕಾ ಗಾಂಧಿ ಅವರನ್ನ ಸ್ಪರ್ಧೆಯಿಂದ ಸರಿಸಬೇಕು. ಪ್ರಿಯಾಂಕಾ ಗಾಂಧಿ ವಯನಾಡಿನಲ್ಲಿ ಗೆಲ್ತಾರೆ ನಿಜ, ಅದರಿಂದ Congress ಗೆ ದೊಡ್ಡ ಲಾಭವೇನಿಲ್ಲ. ಆದರೆ ಅಲ್ಲಿ ಮುಸ್ಲಿಂ ಒಬ್ಬನಿಗೆ ಅವಕಾಶ ಸಿಗದಿದ್ರೆ ಅದರಿಂದ ಮುಸ್ಲಿಂ ಸಮುದಾಯಕ್ಕೆ ದೊಡ್ಡ ನಷ್ಟ ಇದೆ. ಈ ಸತ್ಯವನ್ನ ಮನಗಂಡು Congress ಪಕ್ಷ ಅಲ್ಲಿ ಮುಸ್ಲಿಮರಿಗೆ ಅವಕಾಶ ಮಾಡಿಕೊಟ್ಟು ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಬೇಕು.